ಪ್ರಾಣೇಶ್ವರ, ಪ್ರಾಣೇಶ್ವರ, ಪ್ರಾಣೇಶ್ವರ. ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿಣ, ರುಕ್ಮಿಣಿ ಹೃದಯ ವಿಹಾರಿಣ, ಮೋಹನ ಮುರಳಿ ಗಾನವಾರಿ, ಮೋಹನ ಮುರಳಿ ಗಾನವಾರಿ, ಸ್ವಾಗತ ಸ್ವಾಗತ ಸ್ವಾಗತ.
ಮಮಿನಿ ರುಕ್ಮಿಣಿ ಆನಂದ ಮನವಿನಿ ಮೋಹನ ಮುರಳಿ ಗಾನವಾಹಿನಿ. ಮಮಿನಿ ರುಕ್ಮಿಣಿ ಆನಂದ ಮನವಿನಿ ಮೋಹನ ಮುರಳಿ ಗಾನವಾಹಿನಿ. ಮಧು ಮಧುರ ದುರ ಸುಮಧುರ ವಾಸಿನಿ. ಮಧುರ ದುರ ಸುಮಧುರ ವಾಸಿನಿ, ಮಾಧವ ಹೃದಯ ಮದಾನಂದ ರೂಪಿಣಿ. ಮಾಧವ ಹೃದಯ ಮದಾನಂದ ರೂಪಿಣಿ ಮಮಿನಿ ರುಕ್ಮಿಣಿ.
ಸ್ವಾಮಿ, ಮಧುರ ವಿಲಾಸದ ವರವ ಹೃದಯ ನಿವಾಸ ನಿರಂತರ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ, ರುಕ್ಮಿಣಿ ಹೃದಯ ನಿವಾಸ ನಿರಂತರ, ರುಕ್ಮಿಣಿ ಹೃದಯ ನಿವಾಸ ನಿರಂತರ, ಅನುದಿನ ಅನುಕ್ಷಣ ನಿಮ್ಮದೇ ಅನುದಿನ ಅನುಕ್ಷಣ ನಿಮ್ಮದೇ. ಸ್ವಾಗತ ಸ್ವಾಗತ ಸ್ವಾಗತ
ಪ್ರೇಮ ಪರಾಗ ಸೋಮಶರಣ ವೇಗ ಪ್ರಣಯ ನಂದನ ಪಂಚಮ ವೇದ. ರುಕ್ಮಿಣಿ, ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯ ನಂದನ ಪಂಚಮ ವೇದ. ತವ ಜನಿಸುರಚಿತ ನವರಾಗ ಲೀಲಾ, ತವ ಜನಿಸುರಚಿತ ನವರಾಗ ಲೀಲಾ, ನೂತನ ಪ್ರೇಮ ಅಮೋಘ ಭಾವ. ರುಕ್ಮಿಣಿ, ನೂತನ ಪ್ರೇಮ ಅಮೋಘ ಭಾವ ಭಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ.
ರುಕ್ಮಿಣಿ,
ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು, ಒಂದು ವರ್ಷ ಅಜ್ಞಾತವಾಸವನ್ನು ಪೂರೈಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು.
ಹಾ ಹಾ,
ವಿರಾಟನ ಪುತ್ರಿಯಾದ ಉತ್ತರೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲ ಪುರೋಹಿತನಾದ ಧೌಮ್ಯನನ್ನು ಸಂಧಿಗಾಗಿ ಕಳಿಸಿದರು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ ರುಕ್ಮಿಣಿ. ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ.
ಏನು ಪುನಃ ಯುದ್ಧವೇ?
ಹೌದು
ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಮರರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಈ ದ್ವಾರಕೆ ಕುಸುಮ ಶೈವದಲ್ಲಿ ಪವಡಿಸಿ ಈ ನಿಮ್ಮ ಅರೆ ಮುಚ್ಚಿದ ಕಣ್ಗಳಿಂದ ಅನಂತ ಭೋಗದ ಅಗಲದಿನಿಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ.
ರುಕ್ಮಿಣಿ, ಲೋಕಸೇವೆಯನ್ನು ಹರಕೆಯ ಹೊರತಾಗಲೇ ಆ ನನ್ನ ವಿಶ್ರಾಂತಿ ದಿನಗಳು ಕಳೆಯುವು.
ಆಹಾ,
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೆ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏಳು, ಶಿಶುಪಾಲಾದಿ ದಾನವನ್ನು ಸಂಹರಿಸಿದ ಈ ನಿನ್ನ ಚಕ್ರದ ರಕ್ತಕೃಷಿಯು ಪುನಃ ಜಾಗರೂಕವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರು ಅವರ ದೇಶ ದಾರಿಗೆ ಅವರೇ ಆಹುತಿಯಾಗಲಿ ದೇವ.
ರುಕ್ಮಿಣಿ, ಯುದ್ಧವೇನೋ ಒದಗಿ ಬಂದಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು.
ಆಹಾ,
ಯಾವುದೇ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು.
ಹಾಗಾದರೆ ಈ ಶಯ್ಯಾಗಾರದ ಹೊಸ್ತಿಲನ್ನು ದಾಟಲು ನಿಮಗೊಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ವಾಸುದೇವ, ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ಚೆನ್ನಾಗಿ ತಿಳಿದೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೇ?
ರುಕ್ಮಿಣಿ, ಇದು ಪರ್ಯಾಸವಲ್ಲ. ಗೋಪಿಕಾಂಗನದಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನೇ ಮೆರೆಸಿದ ಮಧುರ ಕೃಷ್ಣನನ್ನು ಜನರೀಗ ನೋಡಿರುವರು.
ಆಹಾ
ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸೆದೆಬಡಿದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ನಡೆಯುವ ಯುದ್ಧದಲ್ಲಿ ಇವೆರಡರಲ್ಲೂ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು.
ಆಹಾ,
ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ತಿಳಿದಿರುವರು. ಆ ಅಜ್ಞಾನವನ್ನು ಅಳಿಸುವೆನು. ಸತ್ಯದ ಚಿರ ಪ್ರಕಾಶದಿಂದ ಜಗತ್ತನ್ನು ಬೆಳೆಸುವೆನು. ರುಕ್ಮಿಣಿ,
ಸ್ವಾಮಿ ಪ್ರಾಣೇಶ್ವರ,
ರುಕ್ಮಿಣಿ,
ಏಕೀ ಸಮರವೋ, ಏಕೀ ಸಮರವೋ, ಏಕೀ ಸಮರವೋ, ಏಕೀ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು, ಸತ್ಯ ಧರ್ಮಗಳ ಉಳಿಸಲೆತ್ನಿಸಲು ಏಕಿ ಸಮರವೋ, ಏಕಿ ಸಮರವೋ.
ರುಕ್ಮಿಣಿ,
ಸ್ವಾಮಿ, ಧರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನೇ ಬೇಡುವೆ ನಾನಿನ್ನ. ಸ್ವಾಮಿ, ಧರೆಯ ದುರಿತವನ್ನು ಹರಿಸಲು ಪರಮಾತ್ಮನೆ ಬೇಡುವೆ ನಾನಿಮ್ಮ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀವೆನಿಸಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀವೆನಿಸಿ ಧರೆ ಕಾದು ಪೊರೆವ ಜನರ ಏಕಿ ಸಮರವೋ, ಏಕಿ ಸಮರವೋ.
ರುಕ್ಮಿಣಿ,
ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲೆತ್ತಿದ ಏಕಿ ಸಮರವೋ,
ರುಕ್ಮಿಣಿ,
ಏಕಿ ಸಮರವೋ.
ರುಕ್ಮಿಣಿ, ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ, ಸ್ವಾಮಿ,
ರುಕ್ಮಿಣಿ, ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮದಿ ಉಳಿಸುವೆ ಜಗ. ಏಕಿ ಚಿಂತನೆ, ಏಕಿ ಚಿಂತನೆ. ರುಕ್ಮಿಣಿ,
ಸ್ವಾಮಿ, ಸ್ವಾಮಿ,
ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿಹೆ ನಾ ಪ್ರಿಯೆ.
ಸತ್ಯವೇ ಪ್ರಿಯ?
ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿಹೆ ನಾ ಪ್ರಿಯೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ರುಕ್ಮಿಣಿ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ಧರೆ ಕಾಯ್ದು ಪೊರೆವ ಜನರ. ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮದಿ ಉಳಿಸುವೆ ಜಗದಿ ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶ ಮಾತ್ರ ಏನು?
ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದು ನನ್ನ ಜೀವನದ ಏಕಮಾತ್ರ ಧ್ಯೇಯ ಹಾಗೂ ನಿರಂತರ ಪರಿಶ್ರಮದ ಸವಿಗೆನಸು.
ಆಹಾ.
ಯೌವನ ಕಳೆದು ವಾರ್ಧಕ್ಯದ ಮದನಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆನು. ಆದರೆ ಆ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ರುಕ್ಮಿಣಿ, ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ನಾನು ಈಗ ತಿಳಿದೆನು.
ಸ್ವಾಮಿ,
ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು. ದುರ್ಯೋಧನ, ಮಿತ್ರ ಪಾರ್ಥ, ರುಕ್ಮಿಣಿ, ನೀನಿನ್ನು ಹೊರಡು.
ಸ್ವಾಮಿ,
ನಾನು ಸ್ವಲ್ಪ ಕಾಲ ನಿದ್ರಿಸುವೆನು. ಪುನಃ ನಿದ್ರೆಯಿಂದ ಎಚ್ಚರಗೊಳ್ಳುವುದರಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆ ಇದೇ ಮಂದಿರದಲ್ಲಿ ನಿರ್ಣಯವಾಗಬೇಕಾಗಿದೆ. ನೀನಿನ್ನು ಹೊರಡು ರುಕ್ಮಿಣಿ.
ಹಾಗೆ ಆಗಲಿ ಸ್ವಾಮಿ.
ರುಕ್ಮಿಣಿ.
ಸ್ವಾಮಿಯ ನೆನೆದು ಹಾಡುವೆನಾ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಎಲ್ಲ ಭಯ. ಸ್ವಾಮಿಯ ನೆನೆದು ಹಾಡುವೆನಾ. ರಾಯರ ರಾಯ ಈ ಮಹಾರಾಯ, ರಾಯರ ರಾಯ ಈ ಮಹಾರಾಯ, ಆಡಿದ ನೋಡಿರೆ ಅದ್ಭುತ ಲೀಲೆಯ, ಆಡಿದ ನೋಡಿರೆ ಅದ್ಭುತ ಲೀಲೆಯ, ಸ್ವಾಮಿಯ ನೆನೆದು ಹಾಡುವೆನಾ, ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ಸ್ವಾಮಿ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ. ನವರಸ ನಾಟಕ ಸೂತ್ರಧಾರಿ, ನಾನಾ ವೇಷದ ಪಾತ್ರಧಾರಿ, ನಾಯಕನೆಂದರೆ ಈತನೇ ಶ್ರೀಹರಿ. ನಾಯಕನೆಂದರೆ ಈತನೇ ಶ್ರೀಹರಿ. ರಾಮ ರುಕ್ಮಿಣಿ ಮನೋವಿಹಾರಿ, ರಾಮ ರುಕ್ಮಿಣಿ ಮನೋವಿಹಾರಿ, ಸ್ವಾಮಿಯ ನೆನೆದು ಹಾಡುವೆನಾ. ದೇವನ ನೆನೆದರೆ ಇಲ್ಲ ಭಯ, ಸ್ವಾಮಿಯ ನೆನೆದು ಹಾಡುವೆನಾ. ಸ್ವಾಮಿಯು ನಿದ್ರಿಸುವಂತೆ ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು.